ಆತ್ಮೀಯರೇ, Analytical ME ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ನಿಮ್ಮ ಕಮ್ಯುನಿಟಿಯಲ್ಲಿ ಹಾಕಿದ ಪ್ರಶ್ನೆ ಅಲ್ಲದೆ ಬೇರೆ ಪ್ರಶ್ನೆಗಳನ್ನು ಕೂಡ ಡಿಸ್ಕಸ್ ಮಾಡ್ಲಿಕ್ಕಿದ್ದೇನೆ. ಅದು ತುಂಬಾ ಪ್ರಾಮುಖ್ಯವಾದಂತಹ ಪ್ರಶ್ನೆ, ನಿಮಗೆ ಮುಂದಿನ ಪರೀಕ್ಷೆಗಳಲ್ಲಿ ಖಂಡಿತ ಕೇಳಬಹುದು. ಆ ಒಂದು ಪ್ರಶ್ನೆಯಲ್ಲಿ ನಿಮಗೆ ಬಹಳಷ್ಟು ವಿಷಯಗಳು ಕೂಡ ಸಿಗ್ತದೆ. ಬೇರೆ ಇತರ ವಿಷಯಗಳ ಜೊತೆಗೆ ಇವತ್ತೊಂದು ಹೊಸ ವಿಷಯವನ್ನು ಕೂಡ ನೀವು ಕಲೀಲಿಕ್ಕಿದ್ದೀರಿ. ಹಾಗಾಗಿ ವಿಡಿಯೋವನ್ನು ಕೊನೆ ತನಕ ನೋಡಿ. ಸಣ್ಣ ವಿಡಿಯೋ, ಹೆಚ್ಚು ಸಮಯ ತಗೊಳ್ಳೋದಿಲ್ಲ ನಿಮಗೆ. ಖಂಡಿತವಾಗಿ ವಿಡಿಯೋವನ್ನು ನೀವು ಲೈಕ್ ಮಾಡ್ತೀರಿ. ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ, ನಾನು ಮೊದಲು ಹಾಕಿದಂತಹ ಪಾಠಗಳು ತುಂಬಾ ಇದೆ. ಒಂದು 500 ವಿಡಿಯೋ ಹಾಕಿದ್ದೇನೆ ನಾನು ಆಲ್ರೆಡಿ. ಅದರಲ್ಲಿ ಒಂದೊಂದು ವಿಡಿಯೋದಲ್ಲಿ ನಿಮಗೆ ಒಂದೊಂದು ವಿಷಯಗಳು ಸಿಗ್ತದೆ. ಹಾಗಾಗಿ ಖಂಡಿತವಾಗಿ ನೀವು ಅದನ್ನೆಲ್ಲ ನೋಡ್ಕೊಳ್ಳೇಬೇಕು. ಮುಂದೆ ಬರುವ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗ್ಲೇಬೇಕು, ಇದು ನನ್ನ ಉದ್ದೇಶ. ಓಕೆ, ಹಾಗಾಗಿ ಫಸ್ಟ್ ಕ್ವಶನ್ ನೋಡುವ. ರಕ್ತದ ಸೀರಮ್ಮಿನಲ್ಲಿ Albumin ಪ್ರಮುಖ ಪ್ರೋಟೀನ್ ಆಗಿದೆ. ಇದನ್ನು ಡ್ಯಾಶ್ ನಿಂದ ಉತ್ಪಾದಿಸಲಾಗ್ತದೆ ಅಥವಾ ಇದು ಡ್ಯಾಶ್ ದಲ್ಲಿ ಉತ್ಪತ್ತಿ ಆಗ್ತದೆ. Albumin is the most important protein in blood serum. It is produced by heart ಹೃದಯದಲ್ಲಿ, ಲಂಗ್ಸ್ ಶ್ವಾಸಕೋಶದಲ್ಲಿ, ಲಿವರಿನಲ್ಲಿ, ಯಕೃತ್, ಅಂತಃಸ್ರಾವಕ ಗ್ರಂಥಿಗಳು ಅಂದ್ರೆ ಎಂಡೋಕ್ರೈನಲ್ ಗ್ಲ್ಯಾಂಡ್ಸ್ ಅಂತ ಕರಿತೇವೆ, ಪಿಟ್ಯೂಟರಿ, ಥೈರಾಯ್ಡ್ ಎಲ್ಲ ಉಂಟಲ್ಲ, ಅವುಗಳ ಅಂತ ಕೇಳಿದ್ದಾರೆ. ಇಲ್ಲಿ Albumin ಹೇಳುವಂತದ್ದು ಇದು ಯಕೃತ್ ಅಥವಾ ಲಿವರಿನಿಂದ ಉತ್ಪತ್ತಿ ಆಗುವಂತದ್ದು. Albumin is a protein, it is a protein made by the liver. Okay, ಇದರ ಬಗ್ಗೆ ಒಂದು ಸ್ವಲ್ಪ ನೋಡುವ. ಇದು ಯಾಕೆ ಬೇಕು ನಮಗೆ? Albumin ಟೆಸ್ಟ್ ಮಾಡಿಸೋದು ಎಲ್ಲ ಕೇಳಿರ್ಬೋದು ನೀವಲ್ವಾ. ಯೂರಿನ್ ಪ್ರಾಬ್ಲಮ್ ಏನೋ ನಿಮಗೆ ಇದೆ ಅಂತ ಇದ್ರೆ ಆಗ ನಿಮಗೆ Albumin ಟೆಸ್ಟ್ ಕೂಡ ಮಾಡ್ತಾರೆ. ನೀವು ನೋಡಿ, ಯೂರಿನ್ ಟೆಸ್ಟ್ ಅಂತ ನಿಮ್ಮ ಪೇರೆಂಟ್ಸ್ ಅದು ಯಾರ್ದಾದ್ರೂ ಮಾಡಿರ್ತಾರಲ್ವಾ, ಆ ರಿಪೋರ್ಟ್ ತೆಗೆದು ನೋಡಿ, ಅದರಲ್ಲಿ Albumin ಕಂಟೆಂಟ್ ಎಷ್ಟು ಅಂತ ಒಂದಿರ್ತದೆ. ಯಾಕೆ ಹಾಗಾದ್ರೆ ಇದು ಅಷ್ಟು ಇಂಪಾರ್ಟೆಂಟಾ? ಖಂಡಿತವಾಗಿ ಹೌದು. Albumin ಹೇಳುವಂಥದ್ದು ನಮ್ಮ ರಕ್ತದಲ್ಲಿ ಇರಲೇಬೇಕು. ಅಂದ್ರೆ ಇದು ಏನು ಮಾಡ್ತದೆ ಗೊತ್ತಾ? ರಕ್ತನಾಳದಿಂದ ಕೋಶಗಳಿಗೆಲ್ಲ ಆಹಾರಾಂಶ ಎಲ್ಲ ಹೋಗುವಂಥದ್ದು ನಿಮಗೆ ಗೊತ್ತಿದೆ. ಅಲ್ಲಿ ನಾನು ಹೇಳಿದ್ದೇನೆ ನಿಮಗೆ, ಯಾವುದು ಪರಿಚಲನೆ ಪಾಠ ಎಲ್ಲ ಮಾಡುವಾಗ ಹೇಳಿದ್ದೇನೆ. ರಕ್ತ ಅಪಧಮನಿಯಾಗಿ ಇದ್ದದ್ದು ಅದು ಲೋಮನಾಳದ ಬಲೆಯಾಗಿ ಹೋಗ್ತದೆ. ಅನಂತರ ಕೋಶಗಳಲ್ಲಿ ಪ್ರತಿ ಕೋಶಕ್ಕೂ ಅದು ಆಮ್ಲಜನಕವನ್ನು ಆಹಾರಾಂಶವನ್ನು ಕೊಡ್ತದೆ. ಅನಂತರ ಅಲ್ಲಿ ಉತ್ಪತ್ತಿಯಾದ ಇಂಗಾಲದ ಡೈಆಕ್ಸೈಡ್ ತಕೊಂಡು ಬರ್ತದೆ ಎಲ್ಲ ಹೇಳಿದ್ದೇನಲ್ಲ. ಅಭಿಧಮನಿಯಾಗಿ ಅದು ವಾಪಸ್ ಬರ್ತದೆ ಅಂತ ಹೇಳಿದ್ದೆ. ಆಗ ನಿಮಗೆ ದುಗ್ಧರಸದ ಬಗ್ಗೆ ಎಲ್ಲ ಹೇಳಿದ್ದೆ ಅಲ್ವಾ. ಅಂದ್ರೆ ಅಲ್ಲಿ ಸ್ವಲ್ಪ ಭಾಗ ಸೋರಿಕೆ ಆಗುವಂಥದ್ದು ಅಂತ. ಅಲ್ಲಿ ದ್ರವ ಸ್ವಲ್ಪ ಮಟ್ಟಿಗೆ ಸೋರಿಕೆ ಆಗ್ಬೇಕು, ಆದ್ರೆ ಬೇಕಾದಂತಹ ಅಂಶಗಳು ಸೋರಿಕೆ ಆಗಬಾರ್ದು. ಅದನ್ನು ಈ Albumin ತಡೀತದೆ. ಓಕೆ, ಹಾಗಾಗಿ Albumin Helps keep fluid from leaking out of blood vessels into other tissues. ಬೇರೆ ಟಿಶ್ಯೂಸಿಗೆ ಹೋಗದೇ ಇದ್ದಾಗ ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗುವ ಹಾಗೆ ನೋಡಿಕೊಳ್ಳುವಂತಹ ದೊಡ್ಡ ಜವಾಬ್ದಾರಿ ಯಾವುದಕ್ಕಿದೆ? ಆಲ್ಬ್ಯುಮಿನ್ಗಿದೆ. ಇದು ನಮ್ಮ ದೇಹದ ಬೇರೆ ಬೇರೆ ಭಾಗಗಳಿಗೆ, it also carries hormones, vitamins, enzymes throughout our body. ನಮ್ಮ ದೇಹದ ಎಲ್ಲ ಭಾಗಗಳಿಗೆ ಇವುಗಳು ಹೋಗ್ಬೇಕಲ್ಲ, ಹಾರ್ಮೋನು, ಜೀವಸತ್ವ, ಕಿಣ್ವಗಳೆಲ್ಲ ಹೋಗ್ಲೇಬೇಕು. ಅದನ್ನೆಲ್ಲ ತಕೊಂಡು ಹೋಗುವಂತಹ ಒಂದು ದೊಡ್ಡ ಜವಾಬ್ದಾರಿ ಯಾವುದಕ್ಕಿದೆ? ಆಲ್ಬ್ಯುಮಿನ್ಗೆ ಇದೆ. ಹಾಗಾದ್ರೆ Albumin ನಿಮ್ಮ ರಕ್ತದಲ್ಲಿ ಸಾಕಷ್ಟು ಇಲ್ಲ ಅಂತಾದ್ರೆ ಆಗ ಏನಾಗ್ಬೋದು ಅಂದ್ರೆ ರಕ್ತದ ದ್ರವದ ಸೋರಿಕೆ ಆಗ್ತದೆ. ಆ ದ್ರವದಲ್ಲಿ ಪ್ರೋಟೀನ್ ಈ ತರ ಬೇರೆ ಬೇರೆ ಅಂಶಗಳಿರ್ತದಲ್ಲ, ಅದು ಶ್ವಾಸಕೋಶದಲ್ಲಿ, ಹೊಟ್ಟೆಯಲ್ಲೆಲ್ಲ, ಕೆಲವು ಕೋಶದ ಭಾಗಗಳಲ್ಲೆಲ್ಲ ಸೇರಿಕೊಳ್ಳುವಂತಹ ದೊಡ್ಡ ಸಮಸ್ಯೆ ಉಂಟಾಗ್ಬೋದು. Without enough albumin, fluid may leak out of your blood and build up in your lungs, abdomen or belly, okay, or other parts of your body. It's very dangerous. Okay, ಅದು ಯಾವುದರಿಂದ ಅಂತ ಕೂಡ ಗೊತ್ತಾಗ್ಲಿಕ್ಕೆ ಕಷ್ಟ ಆಗ್ತದೆ, ಆಗ ತುಂಬಾ ಪ್ರಾಬ್ಲಮ್ಸ್ ಆಗ್ತದೆ. ಅದಕ್ಕೋಸ್ಕರ ಮೊದಲು ನಮ್ಮ ದೇಹದಲ್ಲಿ ಎಲ್ಲೋ ನೀರಿನ ಭಾಗ ಹೆಚ್ಚು ಇದೆ ಅಂತ ನಮ್ಗೆ ಮುಟ್ಟುವಾಗ ಗೊತ್ತಾಗ್ತದೆ, ನೋಡುವಾಗ ಗೊತ್ತಾಗ್ತದೆ, ಸ್ವೆಲ್ಲಿಂಗ್ ತರ ಕಾಣ್ತದಲ್ಲ, ಕೂಡ್ಲೇ ಏನ್ ಮಾಡ್ತಾರೆ, ಯೂರಿನ್ ಟೆಸ್ಟ್ ಮಾಡಿಸಿ ಅಂತ ಹೇಳ್ತಾರೆ. ಅಲ್ಲಿ ಅದರಲ್ಲಿ ಮೇನ್ ಆಗಿ Albumin ಟೆಸ್ಟ್ ಅನ್ನು ಮಾಡೇ ಮಾಡ್ತಾರೆ ಅಲ್ವಾ. ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯಗಳು ನಿಮಗೆ ಯಾವಾಗ್ಲೂ ಗೊತ್ತಿರ್ಬೇಕು. ಯಾವುದೋ ದೇಹ ಭಾಗಗಳು ಏನೋ ನೀರು ತುಂಬಿದಾಗ ದಪ್ಪ ಇದೆ, ಎಡಿಮಾ ಟೈಪ್ ಇದೆ ಅಂತ ಆದ್ರೆ ತಕ್ಷಣ ನೀವು ಡಾಕ್ಟರ್ ಹತ್ರ ಹೋಗ್ಬೇಕು ಹೇಳೋದು ಇದಕ್ಕೆ. ಓಕೆ, ಇದನ್ನು ಅಳೆಯುವಂತಹ, ಅಂದ್ರೆ ರಕ್ತದಲ್ಲಿ Albumin ಇದೆಯೋ ಇಲ್ವೋ ಹೇಳುವಂತದ್ದನ್ನು ಪರೀಕ್ಷೆ ಮಾಡ್ಲಿಕ್ಕೆ ಆಗ್ತದೆ. ರಕ್ತದಲ್ಲಿಯೂ ಮಾಡ್ಬೋದು, ಯೂರಿನಲ್ಲೂ ಮಾಡ್ಬೋದು, ಯೂರಿನಲ್ಲಿ ಕೂಡ ಮಾಡ್ಬೋದು. ಇದನ್ನು ಸೀರಮ್ Albumin ಟೆಸ್ಟ್ ಅಂತ ಕರೀತಾರೆ. ಸೀರಮ್ Albumin ಪರೀಕ್ಷೆ ಅಂದ್ರೆ ಏನು ಅಂತ ಕೇಳ್ಬೋದು. ಅದರಲ್ಲಿ ನೀವು Albumin ಅನ್ನು ಟೆಸ್ಟ್ ಮಾಡುವಂಥದ್ದು. ಓಕೆ, ನೆನಪಿಟ್ಟುಕೊಳ್ಳಿ, ಆರೋಗ್ಯಕರವಾದಂತಹ ಮೂತ್ರಪಿಂಡ ಇದ್ರೆ ಅದು Albumin ಅನ್ನು ಹೊರಗಡೆಗೆ ಹೋಗ್ಲಿಕ್ಕೆ ಬಿಡುದಿಲ್ಲ. ಅಂದ್ರೆ ಮೂತ್ರದ ಮೂಲಕ ಅದು ಹೊರಗಡೆಗೆ ಹೋಗುದಿಲ್ಲ. ಹೋಗಿದೆ ಅಂತ ಆದ್ರೆ ಸಮಸ್ಯೆ ಇದೆ, ಒಂದು ಲಿಮಿಟ್ ಅಲ್ಲಿ ನೋಡ್ತಾರೆ. ಅದಕ್ಕಿಂತ ಜಾಸ್ತಿ ನೀವು ಬ್ಲಡ್ ಶುಗರ್ ಎಲ್ಲ ನೋಡುದಿಲ್ವ, ಅದೇ ತರವೇ ಅದು ಕೂಡ. Okay, a serum albumin test measures the amount of this protein in the clear liquid portion of the blood. Blood test ಮಾಡುವಾಗಾದ್ರೆ it can also be measured in urine. A healthy kidney does not allow albumin pass from the blood into the urine. ಇದನ್ನು ಕರೆಕ್ಟ್ ಆಗಿ ನೆನಪಿಟ್ಕೊಳ್ಳಿ. ಶುಗರ್ ಕೂಡ ಅದೇ ತರ ಅಲ್ವಾ, ಅದು ಹೋಗದಿದ್ದ ಹಾಗೆ ನೋಡಿಕೊಳ್ಬೇಕು ಹೇಳುವಂಥದ್ದು. ನೆಕ್ಸ್ಟ್ ಕ್ವಶನ್ ಏನು, ನಾನು ಕಮ್ಯುನಿಟಿಯಲ್ಲಿ ಹಾಕಿದ ಕ್ವಶನ್, ಅಲ್ಯೂಮಿನಿಯಂ ಫಾಯಿಲ್ ಅನ್ನು ಔಷಧಿಗಳಲ್ಲಿ ಹೊದಿಕೆಯಾಗಿ, ಅಂದ್ರೆ ಪಿಲ್ಸ್ ಎಲ್ಲ ಹಾಕಿರ್ತಾರಲ್ಲ, ಅದು ಅದರಲ್ಲಿ ಯಾಕಾಗಿ ಅದನ್ನು ಬಳಸ್ತಾರೆ ಅಂತ.
ಇದಕ್ಕೆ ತುಂಬಾ ಜನ ತಪ್ಪು ಮಾಡಿದ್ದೀರಿ. Aluminium foil is used as a medicine wrapper because ಇದು malleable ಆಗಿದೆ ಅಂತ ನಿಮ್ಮ ಆನ್ಸರ್ ಆಗ್ಬೇಕಿತ್ತು. ಇದು ಕುಟ್ಯ. ತನ್ಯ ಅಂದ್ರೆ ಉದ್ದಕ್ಕೆ ತಂತಿಯಾಗಿ ಎಳೆಯುವಂಥದ್ದು, ಶೈನಿಂಗ್ ಹೊಳೆಯುವುದು, ಮಿತವ್ಯಯಕಾರಿ ಹೌದು, ಆದ್ರೆ ಇಲ್ಲಿ ಇಂಪಾರ್ಟೆಂಟ್ ಯಾವುದು? ಅದು malleable ಹೇಳುವಂಥದ್ದು. ಓಕೆ, malleable ಕರೆಕ್ಟ್ ಆದ ಆನ್ಸರ್. ಅಲ್ಯೂಮಿನಿಯಂ ಕುಟ್ಟಿ ಆದ್ರಿಂದ ಅದನ್ನು ತೆಳುವಾದ ಹಾಳೆಯಾಗಿ ಮಾಡ್ಲಿಕ್ಕೆ ಆಗ್ತದೆ. ಈ ಗುಣವನ್ನು, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್, ಅದಕ್ಕೋಸ್ಕರ ನಾನು ಇದನ್ನು ತಕೊಂಡದ್ದು. ಮೆಟಲ್ಸ್ ಪಾಠದಲ್ಲಿ ಯಾವ್ದಾದ್ರು ಒಂದು ಕ್ವಶನ್ ಬಂದೇ ಬರ್ತದೆ, ಯಾವ್ದಾದ್ರು ರೂಪದಲ್ಲಿ ಬರ್ತದೆ. ಅದರಲ್ಲಿಯೂ ತನ್ಯ ಮತ್ತು ಕುಟ್ಯ ಅಥವಾ malleable ಮತ್ತು ಡಕ್ಟೈಲ್ ಹೇಳುವಂಥದ್ದು ಬರುವ ಹಾಗೆ ಏನಾದ್ರೂ ಒಂದು ಕ್ವಶನ್ ಇರ್ತದೆ. ಇದು ಅಂತದ್ದೇ ಒಂದು ಕ್ವಶನ್. ಓಕೆ, ಅದ ಇನ್ನೊಂದು ಸತಿಯು ಕೇಳ್ಬೋದು, ಆಹಾರ ಬೆಚ್ಚಗಿಡುವಂತಹ ಹಾಳೆಯಲ್ಲಿ ಅಥವಾ ಕಪ್ ತರದ್ದು ಟ್ರೈನಲ್ಲೆಲ್ಲ ಕೊಡ್ತಾರಲ್ಲ ಅಂಥದ್ದೆಲ್ಲ ಅಲ್ಯೂಮಿನಿಯಂನದ್ದು ಯಾಕೆ ಮಾಡ್ತಾರೆ ಅಂತ ಕೂಡ ಕೇಳ್ಬೋದು. ಯಾಕಂದ್ರೆ ಅದು ಆಹಾರ ಬೆಚ್ಚಗಿರ್ಲಿಕ್ಕೋಸ್ಕರ ಅದರಲ್ಲಿ ಇಡ್ಲಿಕ್ಕಾಗ್ತದೆ. Okay, as aluminium is malleable, thin foil can be made out of it. ನೀವು ನೋಡಿರ್ಬೋದು, ಅದು ಹಗೂರ ಅಂದ್ರೆ ಹಗೂರ ಇರ್ತದೆ, ಪಾತ್ರೆ ಅಷ್ಟು ದೊಡ್ಡದಿರ್ತದೆ ಅದು, ಬಟ್ ಹಗೂರ ನೀವು ಊದಿದ್ರೆ ಅದು ಬಿದ್ದೋಗ್ತದೆ ಅಲ್ವಾ? ಆ ತರದ ಅದು ಬಹಳ ತೆಳುವಾಗಿರ್ತದೆ, ಹಗುರವಾಗಿರ್ತದೆ. ಹಾಗಾಗಿ ಅಂದ್ರೆ ಅದರ malleable ಗುಣದಿಂದಾಗಿ. ಓಕೆ, ಇದು these foils have the property to keep the food warm, so it is also used for wrapping food. ಅದು ಕೂಡ ಕೇಳಬಹುದಾದಂತಹ ಪ್ರಶ್ನೆ ನಿಮಗೆ. ಓಕೆ, GPSTR ಅಲ್ಲಿ ಅಥವಾ TET ಅಲ್ಲಿ ಕೂಡ ಇದನ್ನು ಕೇಳ್ತಾರೆ. ಕೆಳಗಿನವುಗಳಲ್ಲಿ ಯಾವುದು ವಜ್ರಗಳ ಹೊಳಪಿಗೆ ಕೊಡುಗೆ ನೀಡುವುದಿಲ್ಲ ಅಂತ ಪ್ರಶ್ನೆ ಕೇಳಿದ್ದು, ಯಾಕೆ ತಪ್ಪು ಮಾಡಿದ್ರಿ? ಇಲ್ಲಿ ಹೊಳಪಿಗೆ ಕೊಡುಗೆ ನೀಡುವುದಿಲ್ಲ ಅಂತ ಕೊಟ್ಟದ್ ನಾನು, ನೀಡ್ತದೆ ಹೇಳುವಂತದಕ್ಕೆ ನೀವು ಆನ್ಸರ್ ಮಾಡಿದ್ರಲ್ಲ. ಇಲ್ಲಿ ಏನು ಎಲ್ಲವೂ ಅದಕ್ಕೆ ಅನ್ವಯ ಆಗುವಂತದ್ದೇ ಕೊಟ್ಟದ್ ನಾನು. Which of the following does not contribute to sparkling of diamonds ಅಂತ ಪ್ರಶ್ನೆ ಅಲ್ವಾ? ಪ್ರಶ್ನೆ ಚೆನ್ನಾಗಿ ಓದ್ಕೊಳ್ಳಿ ಮಕ್ಕಳೇ, ತುಂಬಾನೇ ತಪ್ಪು ಮಾಡಬೇಡಿ. ಇದೆಲ್ಲ ನಿಮಗೆ ವಿಷಯ ಸರಿಯಾಗಿ ಗೊತ್ತಿರ್ತದೆ, ನೀವು ಪ್ರಶ್ನೆಯನ್ನು ಓದೋದಿಲ್ಲ, ಅದೇ ಪ್ರಾಬ್ಲಮ್ ನಿಮ್ಮದು. ಓಕೆ, ಸಂಪೂರ್ಣ ಆಂತರಿಕ ಪ್ರತಿಫಲನ, ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್, ಸರಿಯಲ್ಲ ಅದು? ಕರೆಕ್ಟ್. ಹೆಚ್ಚಿನ ವಕ್ರೀಕಾರಕ ಸೂಚ್ಯಂಕ, ಹೈ ರಿಫ್ರಾಕ್ಟಿವ್ ಇಂಡೆಕ್ಸ್ ಉಂಟಲ್ಲ ವಜ್ರಕ್ಕೆ, ಎಷ್ಟು ಗ್ಲಾಸಿನದ್ದು 1.5 ಆದ್ರೆ ವಜ್ರದ್ದು 2.42 ಇದೆ ರಿಫ್ರಾಕ್ಟಿವ್ ಇಂಡೆಕ್ಸ್. ಹಾಗಾಗಿ ಅದು ಸ್ಪಾರ್ಕ್ ಆಗ್ಲಿಕ್ಕೆ ಕಾರಣ. ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಕೂಡ ಆಗುದು ಹಾಗಾಗಿಯೇ. ಓಕೆ, ಮೂರನೇದೇನು ಪ್ರಸರಣ, ಡಿಸ್ಪರ್ಷನ್, ಅಷ್ಟಾಗಿ ಅದು ಹೊರಗಡೆಗೆ ಹೋಗುದು ತಾನೆ, ಹಾಗಾಗಿ ಡಿಸ್ಪರ್ಷನ್ ಕೂಡ ಸರಿಯಾದದ್ದೇ ಆಯ್ತಲ್ಲ. ಹಾಗಾಗಿ ನಿಮ್ಮ ಉತ್ತರ ಯಾವ್ದಾಗ್ಬೇಕಿತ್ತು? ಯಾವುದು ಅಲ್ಲ, ನನ್ ಆಫ್ the above. ಯಾಕೆ ಉಳ್ದದೆಲ್ಲ ಕೊಡುಗೆ ಕೊಡುತ್ತದೆ. ಓಕೆ, ಪ್ರಶ್ನೆಯನ್ನು ಸರಿ ನೋಡ್ಕೊಳ್ಳಿ, ಕೊಡುತ್ತದೆ ಹೇಳೋದನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಮಾಡಿದ್ರಿ, ಹಾಗೆ ಮಾಡಬೇಡಿ. ಉತ್ತರ ಕೊಡುವಾಗ ಪ್ರಶ್ನೆಗಳು ನಿಮ್ಮನ್ನು ತಪ್ಪು ದಾರಿಗೆ ಎಳೆಯುವ ರೀತಿಯಲ್ಲೇ ಪ್ರಶ್ನೆಗಳನ್ನು ಕೊಡುದು. ಯಾಕಂದ್ರೆ ನಾನು ಟೀಚರ್, ನಂಗೆ ಗೊತ್ತಿದೆ ಹೇಗೆ ಕೊಡ್ತಾರೆ ಅಂತ. ಅಂದ್ರೆ ಎಲ್ಲರೂ ನೀವು ಸರಿಯಾದಂಥದ್ದೇ ಮಾಡ್ತಾ ಹೋದ್ರೆ ಅಲ್ಲಿ ಯಾರನ್ನಂತ ಸೆಲೆಕ್ಟ್ ಮಾಡ್ತಾರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಅಲ್ವಾ? ಅದಕ್ಕೋಸ್ಕರ ಪ್ರಶ್ನೆಯನ್ನು ತಿರುಗಿಸಿ ಕೊಡ್ತಾರೆ. ನೀವೆಷ್ಟು ಅಲರ್ಟ್ ಆಗಿದ್ದೀರಿ ಪ್ರಶ್ನೆಯನ್ನು ನೋಡುವುದರಲ್ಲಿ ಅದನ್ನು ಟೆಸ್ಟ್ ಮಾಡ್ತಾರೆ. ಓಕೆ, ಈ ಕೆಳಗಿನವುಗಳಲ್ಲಿ ಯಾವುದು ಹೈಪೋಥೈರಾಯ್ಡಿಸಮ್ಮಿನ ವಿಶೇಷ ಲಕ್ಷಣ ಅಲ್ಲ ಅಂತ ಕೇಳಿದ್ದು. ವಿಶೇಷ ಲಕ್ಷಣ ಅಲ್ಲ ಅಂತ ಕೇಳಿದ್ದು. ಇಲ್ಲಿ ಕೂಡ ಕಡಿಮೆ ಶಕ್ತಿ ಉತ್ಪಾದನೆ, ದೇಹದ ತೂಕ ಹೆಚ್ಚಳ, ಹೆಚ್ಚಿದ ಹಸಿವು, ಆಲಸ್ಯ ಅಂತ ಕೊಟ್ಟಿದೆ. ಇದಕ್ಕೂ ತಪ್ಪು ಮಾಡಿದ್ದೀರಿ. ಯಾಕೆ? Which among the following is not a characteristic symptom of hypothyroidism? Hypothyroidism ಅಲ್ಲಿ ಏನಾಗುದು? ಅಲ್ಲಿ ಲೋ ಎನರ್ಜಿ ಪ್ರೊಡಕ್ಷನ್ ಆಗ್ತದೆ, ನಮ್ಮ ದೇಹದಲ್ಲಿ ಕಡಿಮೆ ಶಕ್ತಿ ಉತ್ಪಾದನೆ ಆಗ್ತದೆ, ಕರೆಕ್ಟಾ? ದೇಹದ ತೂಕ ಹೆಚ್ಚುತ್ತದೆ ಹೌದು, ಆದ್ರೆ ಅದು ಯಾವುದರಿಂದಾಗಿ? ಲೆಥಾರ್ಜಿಕ್ ಇರುವುದರಿಂದ ನಮ್ಮ ದೇಹದಲ್ಲಿ ಒಂದು ತರದ ಆಲಸ್ಯ ಉಂಟಾಗ್ತದೆ, ಅದು ಮೆದುಳಿನ ಶಕ್ತಿಯನ್ನು ಕುಂದಿಸ್ತದೆ. ಯಾವಾಗ? ಹೈಪೋಥೈರಾಯ್ಡಿಸಮ್ ಇದ್ದಾಗ. ಅದರ ಲಕ್ಷಣಗಳನ್ನು ಕೊಟ್ಟಿದ್ದೇನೆ ನಾನು ನಿಮಗೆ, ಇನ್ನೊಂದು ಮುಂದೆ ಅದನ್ನು ತಪ್ಪು ಮಾಡಬೇಡಿ ಆ ತರದ್ದು. ಹೆಚ್ಚಿದ ಹಸಿವು ನಿಮ್ಮ ಆನ್ಸರ್ ಆಗ್ಬೇಕಿತ್ತು, ಇನ್ಕ್ರೀಸ್ಡ್ ಅಪಟೈಟ್. ಇಲ್ಲಿ ಹೈಪೋಥೈರಾಯ್ಡಿಸಮ್ ನಿಮ್ಮ ಹಸಿವನ್ನು ಹಸಿವು ಆಗದಿದ್ದಾಗೆ ಮಾಡ್ತದೆ ನಿಮಗೆ. It curbs your hunger. Okay, ಯಾವುದು? ಹೈಪೋಥೈರಾಯ್ಡಿಸಮ್ ನೆನ್ಪಿಟ್ಟುಕೊಳ್ಳಿ, ಅದು ಹೆಚ್ಚು ಇನ್ಕ್ರೀಸಸ್ ಅಪಟೈಟ್ ಅಲ್ಲ, ಡಿಕ್ರೀಸಸ್ ಅಪಟೈಟ್ ಅಥವಾ ಏನು it curbs the appetite. Okay, ಯಾವುದು? Hypothyroidism, ಮರಿಬೇಡಿ ಇದನ್ನು. ಹಾಗಾದ್ರೆ ಹೈಪೋಥೈರಾಯ್ಡಿಸಮ್ನ ಲಕ್ಷಣಗಳೇನು ಒಂದ್ಸತಿ ಎಲ್ಲವನ್ನು ಹೇಳಿಬಿಡ್ತೇನೆ ನಾನು. ಸುಮಾರು 12 ಪಟ್ಟಿ ಮಾಡಲಾಗಿದೆ ಇಲ್ಲಿ. ಓಕೆ, ಸಿಂಪ್ಟಮ್ಸ್ ಆಫ್ Hypothyroidism ಅಥವಾ ಅಂಡರ್ ಆಕ್ಟಿವ್ ಥೈರಾಯ್ಡ್ ನಿಮಗೆ ಹಾಗೂ ಕೊಡ್ಬೋದು. ಹೈಪೋಥೈರಾಯ್ಡಿಸಮ್ ಅಂತ ಕೊಡುವುದರ ಬದಲು ಥೈರಾಯ್ಡಿನ ಕ್ರಿಯೆ ಕಡಿಮೆ ಆದಾಗ ಈ ರೀತಿಯಲ್ಲಿ ಕೊಡ್ಬೋದು, ಅಥವಾ ಅಂಡರ್ ಆಕ್ಟಿವ್ ಥೈರಾಯ್ಡ್ ಇದ್ದಾಗ ಅಂತ ಕೂಡ ಕ್ವಶನ್ ಬರ್ಬೋದು. ಆಯಾಸ ಇರ್ತದೆ, ಓಕೆ, ಫೆಟೀಗ್ ಇರ್ತದೆ, ತೂಕ ಹೆಚ್ಚಾಗ್ತದೆ. ಯಾಕೆ? ಕೆಲಸ ಕಡಿಮೆ ಮಾಡುವುದರಿಂದಾಗಿ ಅದು ಫ್ಯಾಟ್ ಅನ್ನು ಹೆಚ್ಚಿಸ್ತದೆ ದೇಹದಲ್ಲಿ. ಓಕೆ, ಸ್ನಾಯುಗಳು ಕೀಲುಗಳು ನೋವಿರ್ತದೆ, ಮಾನಸಿಕವಾಗಿ ಸ್ವಲ್ಪ ಬದಲಾವಣೆ ಆಗ್ತದೆ, ಮೆಮರಿ ಅಥವಾ ಏನು ಯೋಚನಾ ಶಕ್ತಿಗಳು ಸ್ವಲ್ಪ ಕುಂದುತ್ತದೆ. ಓಕೆ, ಹಾಗಾಗಿ ಕೆಲಸ ಮಾಡ್ಬೇಕು ಅಂತಲೂ ಅನ್ನಿಸೋದಿಲ್ಲ, ಇಂಥದ್ದೆಲ್ಲ ಬರ್ತದೆ. ಶೀತ ಆಗುವಂಥದ್ದು ಇರ್ತದೆ, ಮಲಬದ್ಧತೆ ಉಂಟಾಗ್ತದೆ, ಅಧಿಕ ಕೊಲೆಸ್ಟ್ರಾಲ್ ಉಂಟಾಗ್ತದೆ, ಅಂದ್ರೆ ಆಗ್ಲೇ ಹೇಳಿದೆ ನಾನು ಫ್ಯಾಟ್ ಹೆಚ್ಚಾಗುವಂಥದ್ದು. ನಿಧಾನ ಹೃದಯ ಬಡಿತ ನಿಧಾನ ಆಗ್ತದೆ, ನಿಮಗೆ ಹೃದಯ ಬಡಿತ ಹೆಚ್ಚಾಗ್ತದೆ ಅಂತ ಇನ್ನೊಂದ್ಸತಿ ಆಪ್ಷನ್ ಕೊಡ್ಬೋದು ಅಲ್ಲಿ. ಓಕೆ, ಇದಕ್ಕೆಲ್ಲ ನಿಧಾನ ಆಗೋದು. ಕೂದಲು ಉದುರುವಿಕೆ ಕಾಣಿಸ್ತದೆ, ಚರ್ಮದ ಇದು ಏನು ಟೆಕ್ಸ್ಚರ್ ಬದಲಾಗ್ತದೆ, ಒಂಥರ ಡ್ರೈ ಆಗ್ತದೆ, ಕೂದಲು ಬ್ರಿಟ್ಲ್ ಆಗ್ತದೆ ಅಥವಾ ಬೇಗನೆ ಕಟ್ಟಾಗುವಂಥದ್ದು, ದುರ್ಬಲ ಆಗ್ತದೆ. ಉಗುರಿನಲ್ಲಿ ಕೂಡ ಬದಲಾವಣೆಗಳಾಗ್ತದೆ, ಬೇಗನೆ ಅದ ಚಿಪ್ಪಿ ಚಿಪ್ಪಿ ಬರೋದೆಲ್ಲ ಆಗ್ತದಲ್ಲ ಆ ತರ ಆಗ್ತದೆ. ಗಾಯಿಟರ್ ಆಗ್ತದೆ, ಸ್ತ್ರೀಯರಲ್ಲಿ ಮುಟ್ಟಿನ ಬದಲಾವಣೆಗಳು ಆಗ್ಬೋದು, ಸರಿಯಾದ ಡೇಟಿಗೆ ಆಗದೆ ಇರೋದು ಇಂಥದ್ದು ಆಗ್ತದೆ. Okay, fatigue, weight gain, ಇನ್ನು ಸೋರ್ ಮಸಲ್ಸ್, ಜಾಯಿಂಟ್ಸ್, ಅನಂತರ mood and memory changes, feeling cold, constipation, high cholesterol Slow heart rate, hair loss, dry skin ಮತ್ತು weak hair and nails, goitre, menstrual changes. ಇದಿಷ್ಟು ಕೂಡ ನೆನ್ಪಿಟ್ಟುಕೊಳ್ಳಿ. ಅದರ ಜೊತೆಗೆ hypothyroidism decreases your appetite or curbs your appetite. You can gain weight because your metabolism slows down. Okay, ಇದು ನಿಮಗೆ ವಿವರಣೆಗೆ ಕೇಳಲಿಕ್ಕೂ ಸಾಕು. ಯಾವ್ದ್ರಲ್ಲಿ? GPSTR ಅಲ್ಲಿ ಯಾಕೆ ಹೈಪೋಥೈರಾಯ್ಡಿಸಮ್ ಆದಾಗ ವೆಯ್ಟ್ ಗೇನ್ ಆಗ್ತದೆ ಅಂತ ಕೇಳ್ಬೋದು. ಅಲ್ಲಿ ಮೆಟಬಾಲಿಸಮ್ ಸ್ಲೋ ಆಗ್ತದೆ, ಫ್ಯಾಟ್ ಇನ್ಕ್ರೀಸ್ ಆಗ್ತದೆ, ಅದು ನಿಮ್ಮ ಆನ್ಸರ್ ಆಗ್ಬೇಕು. And you don't burn enough calories ಅಲ್ವಾ, ಹಾಗಾಗಿ ಅಲ್ಲಿ ವೆಯ್ಟ್ ಜಾಸ್ತಿ ಆಗೋದು, ಹಸಿವು ಜಾಸ್ತಿ ಆಗುದು ಅಲ್ಲ ಇದರ ಲಕ್ಷಣ, ಹಸಿವು ಕಡಿಮೆ ಆಗುದು. ಓಕೆ, ಹೈಪೋಥೈರಾಯ್ಡಿಸಮ್ ನಿಮ್ಮ ಹಸಿವನ್ನು ಕಡಿಮೆ ಮಾಡ್ತದೆ, ತೂಕವನ್ನು ಹೆಚ್ಚಿಸಬಹುದು. ಯಾಕೆ ಅಂತ ಕೇಳಿದ್ರೆ ನಮ್ಮ ಚಯಾಪಚಯ ಕ್ರಿಯೆ ನಿಧಾನಗೊಳ್ತದೆ ಮತ್ತು ಸಾಕಷ್ಟು ಕ್ಯಾಲರಿಯನ್ನು ನಾವು ಬರ್ನ್ ಮಾಡುವುದಿಲ್ಲ ಹೇಳುವಂಥದ್ದು ನಿಮ್ಮ ಆನ್ಸರ್ ಆಗ್ಬೇಕು. ಓಕೆ, ನಾನು ಆಗ್ಲೇ ಹೇಳಿದೆ ಹೈಪರ್ ಥೈರಾಯ್ಡಿಸಮ್ನ ಲಕ್ಷಣ, ಹೈಪೋಥೈರಾಯ್ಡಿಸಮ್ ಲಕ್ಷಣ ಅಂತ ಕಂಪ್ಲೀಟ್ ಚೇಂಜ್ ಆಗಿರುತ್ತೆ. ಹೈಪರ್ ಥೈರಾಯ್ಡಿಸಮ್ ವೇಗವಾಗಿ ನಮ್ಮ ಹೃದಯ ಬಡಿತ ಉಂಟಾಗ್ತದೆ, ಅದರಲ್ಲಿ ಸ್ಲೋ ಆಗೋದು, ಇದರಲ್ಲಿ ಹೆಚ್ಚಾಗುದು. ಓಕೆ, ತೂಕ ನಷ್ಟ ಆಗುದು, ತೂಕ ನಷ್ಟ ಆಗುದು ಹೈಪರ್ ಥೈರಾಯ್ಡಿಸಮ್ ಆದಾಗ ತೂಕ ನಷ್ಟ ಆಗ್ತದೆ, ಹಸಿವು ಹೆಚ್ಚುತ್ತದೆ, ಸರಿ ತಿಂತೀರಿ ಹಾಗೆ ತೂಕ ನಷ್ಟವೂ ಆಗ್ತದೆ. ಅನಂತರ ಆತಂಕ, ಆಂಗ್ಸೈಟಿ ಉಂಟಾಗ್ತದೆ. ಓಕೆ, ನಿದ್ದೆ ಸಮಸ್ಯೆ ಉಂಟಾಗ್ತದೆ, ನಿದ್ದೆ ಸರಿಯಾಗಿ ಬರದೇ ಇರುವಂಥದ್ದು ಇದೆಲ್ಲ ಆಗ್ತದೆ. Hypothyroidism can cause rapid irregular heartbeat, unintended weight loss, ಅನಂತರ ಇನ್ಕ್ರೀಸ್ಡ್ ಅಪೆಟೈಟ್, ಆಂಗ್ಸೈಟಿ ಮತ್ತು ಸ್ಲೀಪ್ ಪ್ರಾಬ್ಲಮ್ಸ್. ಇದಿಷ್ಟು ನೆನಪಿಟ್ಟುಕೊಳ್ಳಿ. ಯಾಕಂದ್ರೆ ಅಯೋಡಿನ್ ಕೊರತೆ ಅಥವಾ ಹೈಪೋಥೈರಾಯ್ಡಿಸಮ್ ಅಥವಾ ಥೈರಾಯ್ಡಿಸಮ್ ಬಗ್ಗೆ ಖಂಡಿತವಾಗಿ ಕ್ವಶನ್ಸ್ ಇರ್ತದೆ. ಓಕೆ, ಅದು ಹೇಗೆ ಎಲ್ಲೋ ಕ್ವಶನ್ ಕೇಳ್ತಾರೆ. ಇನ್ನೊಂದು ಕ್ವಶನ್ ಇಲ್ಲಿ ಕೇಳ್ತೇನೆ ನಾನು, ಇದಕ್ಕೆ ಸಂಬಂಧಪಟ್ಟೆ ನೋಡಿ, ಅದಕ್ಕೆ ಇದೇ ತರದ ಇನ್ನೊಂದು ಪ್ರಶ್ನೆಯೂ ಇರ್ತದೆ. ಕೆಳಗಿನವುಗಳಲ್ಲಿ ಯಾವುದು ಹೈಪೋಥೈರಾಯ್ಡಿಸಮಿನ ಲಕ್ಷಣ ಅಂತ ಕೇಳಿದ್ದು. ಇಲ್ಲಿ ನಾನು ಕೇಳಿದ್ದೇನು, ಯಾವುದು ಹೈಪೋಥೈರಾಯ್ಡಿಸಮಿನ ಲಕ್ಷಣಗಳು ಅಂತ ಕೇಳಿದಾಗ ನಾನು ಅಷ್ಟು ಲಕ್ಷಣಗಳನ್ನು ಹೇಳಿದ್ದೇನಲ್ಲ, ನೆನ್ಪಿಟ್ಕೊಂಡಿದ್ದೀರಲ್ಲ, ಈಗ ನೀವು ಆನ್ಸರ್ ಮಾಡ್ಬೇಕು ಇದಕ್ಕೆ. ಇದು ಕಮ್ಯುನಿಟಿಯಲ್ಲಿ ಈ ಪ್ರಶ್ನೆಯನ್ನು ನಿಮ್ಮ ಆನ್ಸರ್ ಅನ್ನು ಹಾಕಬೇಕು. ಒಣ ಚರ್ಮ ಮತ್ತು ಒಣ ಕೂದಲು, ಕೀಲು ಮತ್ತು ಸ್ನಾಯು ನೋವು ಆಪ್ಷನ್ಸ್, ಖಿನ್ನತೆ, ಮೇಲಿನ ಎಲ್ಲ ಅಂತ ಕೊಟ್ಟಿದ್ದೇನೆ. Okay, dry skin and dry hair, joint and muscle pain, depression, all the above. ಯಾವುದು ಇದರಲ್ಲಿ ಹೈಪೋಥೈರಾಯ್ಡಿಸಮ್ನ ಲಕ್ಷಣ ಅಂತ ನೀವು ಹಾಕಬೇಕು. ಓಕೆ, ಕಮೆಂಟ್ ಬಾಕ್ಸ್ ಅಲ್ಲಿ ನೋಡ್ತೇನೆ ನಾನು ಎಷ್ಟು ಜನ ಹಾಕ್ತೀರಿ ಅಂತ. ಓಕೆ, ಸರಿಯಾದ ಉತ್ತರ ಹಾಕಿ. ಕೃಷಿಯಲ್ಲಿ ಶೂನ್ಯ ಬೇಸಾಯದ ಅನುಕೂಲ ಅಂದ್ರೆ ಏನು, ಯಾವುದು ಅನುಕೂಲ ಅಂತ ಇಲ್ಲಿ ಅವರೇ ಕೊಟ್ಟಿದ್ದಾರೆ, ನೀವು ಅದರಲ್ಲಿ ನೀವು ಆನ್ಸರ್ ಮಾಡಬೇಕು. ಓಕೆ, What are the advantages or disadvantages of zero tilling in agriculture? ಇಲ್ಲಿ ಮೂರು ಕೊಟ್ಟಿದೆ, ಅದರಲ್ಲಿ ಯಾವುದು ಅಂತ ಕೋಡ್ ಬಳಸಿಕೊಂಡು ನೀವು ಆನ್ಸರ್ ಮಾಡಬೇಕು. ಹಿಂದಿನ ಬೆಳೆಗಳ ಶೇಷವನ್ನು ಸುಡದೆಯೇ ಗೋಧಿಯ ಬಿತ್ತನೆ ಸಾಧ್ಯ, ಒಂದನೇ option. Sowing of wheat is possible without burning the residue of previous crops. ನಿಮಗೆ ಗೊತ್ತಿದೆ, ಪ್ರೀವಿಯಸ್ ಕ್ರಾಪ್ಸಿನ ರೆಸಿಡ್ಯೂ ಅನ್ನು ಬರ್ನ್ ಮಾಡಿದ ನಂತರ ಅಲ್ಲಿ ಉಳುಮೆ ಮಾಡಿ ಟಿಲ್ ಮಾಡಿ ಬೀಜ ಹಾಕ್ತಾರೆ ಅಲ್ವಾ? ಇದರಲ್ಲಿ ಅದನ್ನು ಮಾಡಬೇಕು ಅಂತ ಇಲ್ಲ ಅಂತ ಒಂದನೇ ಆಪ್ಷನ್. ಎರಡನೇದೇನು ಕೊಟ್ಟಿದ್ದಾರೆ, ಭತ್ತದ ಸಸಿಗಳ ನರ್ಸರಿಯ ಅಗತ್ಯವಿಲ್ಲದೆ ಒದ್ದೆಯಾದ ಮಣ್ಣಿನಲ್ಲಿ ನೇರವಾಗಿ ಭತ್ತದ ಬೀಜಗಳನ್ನು ನೆಡುವುದು ಸಾಧ್ಯ. ಇಲ್ಲಿ ಸೆಂಟೆನ್ಸ್ಗಳು ಉದ್ದ ಇದೆ, ಬಹಳ ಸಿಂಪಲ್ ಆದ ಆನ್ಸರ್ ಇದಕ್ಕೆ. Okay, it is possible to plant rice seeds directly in moist soil without the need for rice seedling nursery. ಅಲ್ಲಾದ್ರೆ ನರ್ಸರಿಯಲ್ಲಿ ಬೆಳೆಸಿ ನಂತರ ತಂದು ನೆಡ್ತಾರಲ್ಲ, ಅದನ್ನು ಹೇಳಿದ್ದು. ಮಣ್ಣಿನಲ್ಲಿ ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಸಾಧ್ಯ ಅಂತ ಇನ್ನೊಂದು ಕೊಟ್ಟಿದ್ದಾರೆ, ಅದೇನು ಅಂತ ಹೇಳ್ತೇನೆ ಆಮೇಲೆ. Carbon sequestration is possible in soil, ಇದು ಮೂರು ಸೆಂಟೆನ್ಸ್ ಕೊಟ್ಟಿದ್ದಾರೆ. ಕೆಳಗಿನ ಕೋಡ್ ಬಳಸಿ ಸರಿಯಾದ ಉತ್ತರ ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. 1 and 2, 2 and 3, 3 only, 1, 2 and 3 ಅಂತ ಕೊಟ್ಟಿದ್ದಾರೆ. ಆಲ್ the above ಅಂತ ಸರಿಯಾದದ್ದು ಯಾವುದು ಅಂತ ಕೇಳಿದ್ದೀರಿ. ಓಕೆ, ಇಲ್ಲಿ ಶೂನ್ಯ ಬೇಸಾಯ ಅಂದ್ರೆ ಏನು ಅಂತ ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು. ಲಾಂಗ್ ಆನ್ಸರಿಗೂ ಕೇಳಬಹುದು, ಯಾಕಂದ್ರೆ ಅಷ್ಟು ಪಾಯಿಂಟ್ಸ್ ಇದೆ ಇದಕ್ಕೆ ಅಲ್ವಾ. ಶೂನ್ಯ ಬೇಸಾಯ ಅಥವಾ ನೋ ಟಿಲೇಜ್ ಅಂತ ಕರೀತಾರೆ, ನೋ ಟಿಲೇಜ್ ಅಗ್ರಿಕಲ್ಚರ್ ಅಂತ ಕರೆಯುವಂಥದ್ದು ಇದನ್ನು. ಓಕೆ, ಶೂನ್ಯ ಬೇಸಾಯ ಅಥವಾ ಶೂನ್ಯ ಉಳುಮೆ ಅಂತ ಕೂಡ ನೀವು ತಗೊಳ್ಬಹುದು. ಇದು ಕಡಿಮೆ ಅಥವಾ ಮಣ್ಣಿನ ಮೇಲ್ಮೈ ತೊಂದರೆ ಮಾಡದೆ ಮಾಡುವಂತ ಕೃಷಿ, ಅಥವಾ ನೆಟ್ಟ ಸಮಯದಲ್ಲಿ ಮಾತ್ರ ಒಂದು ಸ್ವಲ್ಪ ಅಡಚಣೆ ನೆಡುವ ಸಮಯದಲ್ಲಿ ಮಾತ್ರ ಅಡಚಣೆ ಆಗುವಂಥದ್ದು, ಉಳಿದ ಸಮಯದಲ್ಲಿ ತೊಂದರೆ ಆಗುವುದಿಲ್ಲ ಭೂಮಿಗೆ. Zero tillage is also known as no tillage. It is a cultivation practice with little or no soil surface disturbance, the only disturbance being during planting only. Okay. Carbon sequestration ಅಂತ ಇನ್ನೊಂದು ಶಬ್ದ ಹೇಳಿದ್ನಲ್ಲ, ಇದು ವಾತಾವರಣದ ಇಂಗಾಲದ ಡೈಆಕ್ಸೈಡ್ ಅನ್ನು ಸಂಗ್ರಹಿಸುವಂತಹ, ಅಂದ್ರೆ ಭೂಮಿ ಸಂಗ್ರಹಿಸುವಂತಹ ಒಂದು ಪ್ರಕ್ರಿಯೆ ಅಂತ ಇಲ್ಲಿ ವಿವರಣೆ ಇದಕ್ಕೆ. ಓಕೆ, ಈ carbon sequestration is a process of capturing and storing atmospheric carbon dioxide. ಸರಿಯಾ? ಇದನ್ನು ಕೇಳ್ಬೋದು, ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಎಂದರೆ ಡ್ಯಾಶ್ ಅಂತ ಕೇಳಿ ಒಂದಿಷ್ಟು ಕೊಡ್ಬೋದು. ಅದಕ್ಕೋಸ್ಕರ ಹೇಳಿದ್ದು ಕಾರ್ಬನ್, ವಾತಾವರಣದಿಂದ ಕಾರ್ಬನ್ ಅನ್ನು ಸಂಗ್ರಹಿಸುವಂಥದ್ದು, ಭೂಮಿಗೆ ಇಡುವಂಥದ್ದು. ಓಕೆ, ಇದು ಇನ್ನೊಂದಲ್ಲಿ ನಾನು ಕೇಳಿದ್ದು ಭತ್ತ ಮೊಳಕೆ ಬರಿಸದೆ ಬೇರೆ ಕಡೆ ಗಿಡ ಮಾಡದೆ ನೆಡುವಂತಹ ಚಾನ್ಸಸ್ ಇದೆಯಾ ಇದರಲ್ಲಿ ಅಂತ ಕೇಳಿದ್ದು. ಅದು ಇದೆ. ಭತ್ತದ ನೇರ ಬಿತ್ತನೆ ಅಂತ ಕೂಡ ಕರೀತಾರೆ ಅದನ್ನು. ಅದೊಂದು ಟೆಕ್ನಿಕ್, ಬ್ರಾಡ್ಕಾಸ್ಟಿಂಗ್ ಸೀಡ್ ಟೆಕ್ನಿಕ್ ಅಂತ ಕರೀತಾರೆ, DSR ಅಂತ ಕರೀತಾರೆ. ಭತ್ತದ ನೇರ ಬಿತ್ತನೆ ಅಥವಾ ಬ್ರಾಡ್ಕಾಸ್ಟಿಂಗ್ ಸೀಡ್ ಟೆಕ್ನಿಕ್, ಸರಿಯಾ? ಇದು ಇದರಿಂದ ಭತ್ತದ ನೀರಿನ ಉಳಿತಾಯ ಆಗ್ತದೆ. ಅಲ್ಲದಿದ್ರೆ ಅದನ್ನು ಮೊಳಕೆ ಬರಿಸಿ ಅದನ್ನೆಲ್ಲ ಮಾಡ್ಲಿಕ್ಕೆ ಎಷ್ಟು ನೀರಿನ ಅವಶ್ಯಕತೆ ಇದೆ ಅಲ್ವಾ? ಇಲ್ಲಿ ನೀರಿನ ಅವಶ್ಯಕತೆಯೇ ಇಲ್ಲ, ಅಲ್ಲಿ ಬಹಳ ಕಡಿಮೆ ನೀರು ಸಾಕಾಗ್ತದೆ. ಈ ವಿಧಾನದಲ್ಲಿ ಬೀಜವನ್ನು ನೇರವಾಗಿ ಭೂಮಿಯಲ್ಲಿ ಡ್ರಿಲ್ ಮಾಡಿ ಅಥವಾ ಏನು ಸಣ್ಣ ಸಣ್ಣ ಹೊಂಡಗಳನ್ನು ಮಾಡಿ ಬೀಜಗಳನ್ನು ನೇರವಾಗಿ ಬಿತ್ತುದು. ಇಲ್ಲಿ ನರ್ಸರಿ ಅವಶ್ಯಕತೆ ಕೂಡ ಇಲ್ಲ. ಓಕೆ, ಹಾಗಾಗಿ ಇದು ಬಹಳ ಒಳ್ಳೆಯದಾದಂತಹ ಒಂದು ವಿಧಾನ. ಇಲ್ಲಿ ಓಕೆ, ನಿಮಗೆ ಡೈರೆಕ್ಟ್ ಸೀಡೆಡ್ ರೈಸ್ ಅಂತ ಕರೀತಾರೆ, DSR ಅಂತ ಕರೀತಾರೆ, also known as the broadcasting seed technique. Important ಇದು. ಬ್ರಾಡ್ಕಾಸ್ಟಿಂಗ್ ಸೀಡ್ ಟೆಕ್ನಿಕ್ ಅಂದ್ರೆ ಏನು ಅಂತ ಕೂಡ ಕೇಳಬಹುದು ಮುಂದೆ. Is a water saving method of sowing paddy. In this method, seeds are directly drilled into the field, eliminating need for nursery preparation and transplantation. ಯಾವುದು ಇಲ್ಲಿ ಅವಶ್ಯಕತೆ ಇಲ್ಲ, ನರ್ಸರಿ ಪ್ಲಾಂಟಿಂಗು ಬೇಡ, ಟ್ರಾನ್ಸ್ಪ್ಲಾಂಟೇಶನ್ ಇದು ಬೇಡ, ಏನು ಬೇಡ. ಓಕೆ, ಇನ್ನು ಹಾಗಾದ್ರೆ ಉಳುಮೆ ಮಾಡುವುದರಿಂದ ಏನಾದ್ರೂ ಪ್ರಾಬ್ಲಮ್ ಇದೆಯಾ? ಖಂಡಿತವಾಗಿದೆ. ಅಲ್ಲಿ ಮೇಲೆ ಆಲ್ the three ಸರಿಯಾದದ್ದೇ, ಅದು ನಾನ್ ಟಿಲ್ಲಿಂಗ್ ಇದ್ದಾಗ ಅದು ಮೂರು ಕೂಡ ಸಾಧ್ಯತೆ ಇದೆ ಅಂತ ಗೊತ್ತಾಯ್ತು ನಿಮಗೆ. ಅದು ಅತ್ಯುತ್ತಮ ವಿಧಾನ ಅಂತ ಕೂಡ ಅರ್ಥ ಆಯ್ತು. ಹಾಗಾದ್ರೆ ಉಳುಮೆ ಮಾಡಿದಾಗ ಏನು ತೊಂದರೆ ಆಗ್ತದೆ ಮಣ್ಣಿಗೆ? ಉಳುಮೆ ಮಾಡದಿದ್ರೆ ಏನಾಗ್ತದೆ? ಅದೇ ನಿಮಗೆ ಆನ್ಸರ್ ಅಲ್ವಾ? ಉಳುಮೆ ಮಾಡಿದ್ರೆ ಏನಾಗ್ತದೆ ಅಂತ ನೋಡುವ. Till farming is harmful to the soil. ಯಾಕೆ? ಉಳುಮೆ ಅಥವಾ ಏನು ಉಳುಮೆ ಮಾಡ್ತೇವಲ್ಲ, ಅದು ಮಣ್ಣಿನ ಸಂಪನ್ಮೂಲವನ್ನು ಕುಗ್ಗಿಸ್ತದೆ ಮತ್ತು ನಕಾರಾತ್ಮಕ ಪರಿಸರ ಪರಿಣಾಮಗಳನ್ನು ಉಂಟು ಮಾಡ್ತದೆ. ಏನೇಂತ ನೋಡುವ. Tilling degrades the soil resources base and has negative environmental sequences. ಏನೆಲ್ಲ ಅದು? ಮಣ್ಣಿನ ಫಲವತ್ತತೆಯನ್ನು ಕಡಿಮೆ ಮಾಡ್ತದೆ. It reduces soil fertility ಅಲ್ವಾ? ಗಾಳಿ ಮತ್ತು ನೀರನ್ನು ಕಲುಷಿತಗೊಳ್ತದೆ. ಯಾಕೆ? ಅದು ಹೋಗುವಂಥದ್ದು, ಗಾಳಿಗೆ ಸೇರುವಂಥದ್ದು ಬೇಸಾಯ ಮಾಡುವಾಗ ಅಲ್ವಾ, ಉಳುಮೆ ಮಾಡುವಾಗ ಇದನ್ನೆಲ್ಲ ಕನ್ಸಿಡರ್ ಮಾಡ್ತಾರೆ. Pollutes the air and water ಅಲ್ವಾ? ಬರಗಾಲದ ಪರಿಣಾಮವನ್ನು ಹೆಚ್ಚಿಸ್ತದೆ ಇದು. ಇದು ಇಫೆಕ್ಟ್ಸ್ ಆಫ್ ಡ್ರಾಟ್ ಅನ್ನು ಜಾಸ್ತಿ ಮಾಡ್ತದೆ. ಇನ್ನು ಜಾಗತಿಕ ತಾಪಮಾನದ ಏರಿಕೆಗೂ ಇದು ಕೊಡುಗೆಯನ್ನು ಕೊಡ್ತದೆ. It contributes to global warming ಅಂತ. ಓಕೆ, ನೆಕ್ಸ್ಟ್ ಉಳುಮೆ ಮಣ್ಣಿನ ರಚನೆಯನ್ನು ಅಡ್ಡಿಪಡಿಸ್ತದೆ. ಅಂದ್ರೆ it disturbs the structure of the soil. ಅದರ ಸ್ಟ್ರಕ್ಚರಿಗೆ ಅದಕ್ಕೊಂದು ಸ್ಟ್ರಕ್ಚರ್ ಇದೆ ಅಲ್ವಾ? ಅದು ನ್ಯಾಚುರಲ್ ಆಗಿ ಹಾಗೆ ಉಳಿಬೇಕು ಅಂದ್ರೆ ನೀವು ಉಳುಮೆ ಮಾಡಬಾರದು. ಮಣ್ಣು ಸಾರಜನಕ, ರಸಗೊಬ್ಬರದಂತಹ ಪೋಷಕಾಂಶಗಳನ್ನು ಕಳ್ಕೊಳ್ತದೆ. Soil loses nutrients such as nitrogen and nitrogen etcetera. Okay, ಅದರ ಜೊತೆಗೆ ನೀರನ್ನು ಹಿಡಿದಿಟ್ಟುಕೊಳ್ಳುವಂತಹ ಸಾಮರ್ಥ್ಯವನ್ನು ಕಳ್ಕೊಳ್ತದೆ ಅಂತ ಹೇಳ್ತಾರೆ. Okay, it Its ability to hold water becomes less. ಏನೆಲ್ಲ ಪ್ರಾಬ್ಲಮ್ಸ್ ಇದೆ ನೋಡಿ. ನಾವು ಉಳುಮೆ ಮಾಡುವಾಗ ಅದು ಭಾರಿ ಒಳ್ಳೇದು ಅಂತ ತಿಳ್ಕೊಳ್ತೇವಲ್ಲ, ಉಳುಮೆ ಮಾಡುವುದರಿಂದ ಹೀಗೆಲ್ಲ ಆಗ್ತದೆ ಅಂತ ಈಗ ಗೊತ್ತಾಗ್ತಾ ಇರೋದು ನಿಮಗೆ. ಉಳುಮೆ ಬೆಳೆಯ ಶೇಷವನ್ನು ಕಡಿಮೆ ಮಾಡ್ತದೆ. ಅಂದ್ರೆ ಅದು ಬೆಳೆ ಒಂದ್ಸತಿ ಬೆಳೆ ಬೆಳೆದಿರ್ತೀರಿ, ಅದರ ಕಸ ಎಲ್ಲ ಉಳ್ದಿರ್ತದಲ್ಲ, ಅದನ್ನು ತೆಗಿತೀರಿ ನೀವು ಉಳುಮೆ ಮಾಡುವಾಗ ಅಲ್ವಾ, ತೆಗಿಬಾರ್ದು ಅಂತ. ಇದು ಏನಾಗ್ತದೆ, ಮುಂದೆ ಮಳೆ ಬರುವಾಗ ಮಳೆಗೆ ವಿರುದ್ಧವಾಗಿ ಏನು ಭೂಮಿ ರೆಡಿ ಇರ್ಬೇಕಲ್ಲ, ಅದನ್ನು ತಪ್ಪಿಸ್ತೇವೆ ನಾವು. ಅಂದ್ರೆ ಮಳೆಯ ಪ್ರಭಾವಕ್ಕೆ ಅದು ಒಳಗಾಗ್ತದೆ, ಕೊಚ್ಚಿ ಹೋಗ್ತದೆ ಮಣ್ಣು ಅಂತ ಅದರ ಅರ್ಥ. It reduces crop residue which no longer serves as a shield against the impact of rains. ನೋಡಿ, ಮಣ್ಣಿನ ಉಳುಮೆ ಮಾಡಿದಾಗ ಮಣ್ಣಿನ ಕಣಗಳ ಒಡ್ಡುವಿಕೆಗೆ ಅಥವಾ ಒಗ್ಗೂಡುವಿಕೆ, ಮಣ್ಣಿನ ಕಣಗಳೆಲ್ಲ ಒಟ್ಟಿ ಇರ್ಬೇಕಲ್ಲ, ಅದನ್ನೆಲ್ಲ ನೀವು ಬಿಡಿ ಬಿಡಿ ಮಾಡ್ತೀರಿ. ಇದರಿಂದಾಗಿ ಸೆಳೆ ಅದು ಸವೆತಕ್ಕೆ ಕಾರಣ ಆಗ್ತದೆ. When soil is tilled, the cohesion of the soil particles is disrupted, causing erosion. ನೋಡಿ, ಇರೋಷನ್ಗೆ ಏನೆಲ್ಲ ಕಾರಣಗಳಿದೆ ಅಂತ ಅಲ್ವಾ. ಆಯ್ತು, ಅಷ್ಟು ಮಾತ್ರವಾ? ಉಳುಮೆ ಮಾಡಿದಾಗ ಏನಾಗ್ತದೆ, ಅಲ್ಲಿ ಇರುವೆ, ಎರೆಹುಳ, ಪರಾಗಸ್ಪರ್ಶ ಮಾಡುವಂತಹ ಜೀವಿಗಳು, ಸೂಕ್ಷ್ಮ ಜೀವಿಗಳು ಇತ್ಯಾದಿಗಳೆಲ್ಲ ಇರ್ತವಲ್ಲ, ಅವು ಕೂಡ ಕಡಿಮೆ ಆಗ್ತವೆ. ಓಕೆ, ಅದು ಡಿಸ್ಟರ್ಬ್ ಆಗ್ತದೆ, ಪ್ರಕೃತಿಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರಿ. Tillage reduces ants, earthworm, pollinators, micro organisms etcetera. ಹಾಗಾದ್ರೆ ಈ ತೀವ್ರವಾಗಿ ಪದೇ ಪದೇ ನೀವು ಆರಾರು ತಿಂಗಳಿಗೆ ಉಳುಮೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏನಾಗ್ತದೆ, ಮಣ್ಣಿನ ಸಾವಯವ ಪದಾರ್ಥಗಳು ಕೂಡ ಖಾಲಿಯಾಗಿ ಬಿಡುತ್ತದೆ ಅಂತ ಹೇಳ್ತಾರೆ. Intensive tillage depletes soil organic matter ಅನ್ನೇ ಅದು ಕಡಿಮೆ ಮಾಡ್ತದೆ. ಓಕೆ, ಹಾಗಾಗಿ ಇದಿಷ್ಟು ವಿಷಯಗಳು ಎಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು ನೋಡಿದ್ರಿ ನೀವೀಗ ಅಲ್ವಾ. ಖಂಡಿತ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಇದು IAS, ಇನ್ನು GPSTR, PEC, constable ಪರೀಕ್ಷೆಗಳು, PSI ಪರೀಕ್ಷೆ, ಎಲ್ಲ ಪರೀಕ್ಷೆಗಳಿಗೂ ಇಂಥದ್ದು ಪ್ರಶ್ನೆಗಳು ಬರ್ತದೆ. ಸ್ವಲ್ಪ ಯೋಚನೆ ಮಾಡಿ ನೀವು ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಳಿ, ಅನಂತರ ಸ್ಟೇಟ್ಮೆಂಟಿಗೆ ಹೋಗಿ. ಓಕೆ, ಸ್ಟೇಟ್ಮೆಂಟ್ ಆದ ನಂತರ ನಿಮ್ಮಲ್ಲಿ ಕೋಡ್ ಕೊಟ್ಟು ಆನ್ಸರ್ ಏನು ಬರಿಬೇಕು ಅದನ್ನು ಹುಡುಕಿಕೊಳ್ಳಿ. ಪ್ರಶ್ನೆಯನ್ನು ಸರಿಯಾಗಿ ಓದಿಕೊಂಡು ಆನ್ಸರ್ ಮಾಡಿದ್ರೆ ಖಂಡಿತ ನೀವು ಈ ಸತಿಯ ಎಲ್ಲ ಪರೀಕ್ಷೆಗಳು ನೀವೇನು ಕಟ್ಟಿದ್ರೆ ಅದರಲ್ಲೆಲ್ಲ ಪಾಸಾಗಿ ಹೋಗ್ತೀರಿ. ಅಷ್ಟು ಬುದ್ಧಿವಂತರಿದ್ದೀರಿ ನೀವು. ಆದ್ರೆ ಗಡಿಬಿಡಿ ಮಾಡ್ತೀರಿ, ಟೆನ್ಷನ್ ಮಾಡ್ತೀರಿ, ಗಡಿಬಿಡಿ ಮಾಡ್ತೀರಿ, ಗೊತ್ತಾಗ್ತದೆ ನೀವು ಆನ್ಸರ್ ಮಾಡುವಂತ ರೀತಿಯಲ್ಲಿ ನಮಗೆ ಗೊತ್ತಾಗ್ತದೆ. ಆನ್ಸರ್ಗಳು ಗೊತ್ತಿದೆ, ಪ್ರಶ್ನೆಯಲ್ಲಿ ಸ್ವಲ್ಪ ಟ್ವಿಸ್ಟ್ ಮಾಡಿದ ಕೂಡಲೇ ನೀವು ಮೊದಲು ಯಾವ ತರದ ಪ್ರಶ್ನೆ ಇತ್ತು ಅದು ನಿಮ್ಮ ತಲೆಯಲ್ಲಿ ಇದೆ, ನೀವು ಆಲ್ರೆಡಿ ಈ ತರದ ಪ್ರಶ್ನೆಗಳನ್ನು ನೋಡಿದ್ದೀರಿ. ನಾನೇನ್ ಮಾಡ್ತಾ ಇದ್ದೇನೆ, ಸ್ವಲ್ಪ ಅದನ್ನು ಟ್ವಿಸ್ಟ್ ಮಾಡಿ ಕೊಡ್ತಾ ಇದ್ದೇನೆ. ನೀವು ಪ್ರಶ್ನೆ ಓದ್ತಾ ಇಲ್ಲ ಸರಿಯಾಗಿ ಅನ್ನೋದು ಖಂಡಿತ ಹೌದು. ಅದನ್ನು ನಿಧಾನವಾಗಿ ಯೋಚನೆ ಮಾಡಿ, ಎಲ್ಲೆಲ್ಲಿ ತಪ್ಪು ಮಾಡಿದಿರಿ ನೀವು, ಲಾಸ್ಟ್ ಟೈಮ್ ಯಾವ ಥರದಲ್ಲಿ ನೀವು ಆನ್ಸರ್ ಕಳ್ಕೊಂಡಿದ್ದೀರಿ, ಮಾರ್ಕು ಕಳ್ಕೊಂಡಿದ್ದೀರಿ. ಓಕೆ, ನೆಕ್ಸ್ಟ್ ಟೈಮ್ ಹಾಗೆ ಮಾಡಬೇಡಿ. All the best.